So guys, welcome back with another videos. ಏನು ಡೈಟ್ ವಿಷಯಕ್ಕೆ ಬರ್ತೀನಿ. ಬಿಗ್ ಬಾಸ್ ಅವ್ರ ಕಡೆಯಿಂದ ಒಂದು ಸಖತ್ತಾಗಿರುವಂಥ ಪ್ರೋಮೋ ಅಪ್ಡೇಟ್ ಮಾಡಿದ್ದಾರೆ. ಆ್ಯಂಡ್ ಈ ಪ್ರೋಮೋದಲ್ಲಿ ಈ ಸೀಕ್ರೆಟ್ ರೂಮಲ್ಲಿರುವಂಥ ರಕ್ಷಿತಾ ಶೆಟ್ಟಿ ಮತ್ತು ಧ್ರುವಂತ್ ಸಿಕ್ಕಾಪಟ್ಟೆ ಜಗಳ ಮಾಡ್ಕೊಂಡಿದ್ದಾರೆ ಆ್ಯಂಡ್ ರಂಪಾಟ ಮಾಡ್ಕೊಂಡಿದ್ದಾರೆ ಅಂತಲೇ ಹೇಳ್ಬೋದು. ಯಾಕಪ್ಪ ಅಂದರೆ ನಮ್ಮ ಬಿಗ್ ಬಾಸ್ ಅವರು ಒಂದು ಡಿಶನ್ನ ತಗೊಳ್ಳೋದಕ್ಕೆ ಇವರಿಬ್ಬರು ಕೂಡ ಕೊಟ್ಟಿದ್ದಾರೆ. ಸೊ ಆಯ್ಕೆ ಮಾಡಬೇಕಾಗುತ್ತೆ ಯಾರು ಯಾವ ಟೀಮಲ್ಲಿ ಇರಬೇಕಾಗುತ್ತೆ ಅಂತ. ಅಂದರೆ ಟೋಟಲ್ 4 ಜನ ಇದ್ದಾರೆ. ಕ್ಯಾಪ್ಟನ್ಸಿ ಟಾಸ್ಕ್ನ ಆಡಬೇಕಾಗುತ್ತೆ, 2 ಗ್ರೂಪ್ನ ಮಾಡಬೇಕಾಗುತ್ತೆ. ಅದರಲ್ಲಿ ಒಂದು ಗ್ರೂಪಲ್ಲಿ ಯಾರ್ಯಾರು, ಇನ್ನೊಂದು ಗ್ರೂಪಲ್ಲಿ ಯಾರ್ಯಾರು ಅಂತ ಹೇಳ್ಬೇಕಾಗುತ್ತೆ. ಸೊ ಇದಕ್ಕೆ ಇವರ ಒಂದು ನಿರ್ಧಾರ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಅದನ್ನು ಇಬ್ಬರೂ ಕೂಡ ಡಿಸ್ಕಷನ್ ಮಾಡಿ ಹೇಳ್ಬೇಕಾಗುತ್ತೆ. ಯಾರಿಗೂ ಕೂಡ ಒಂದೇ ರೀತಿ ಒಪಿನಿಯನ್ ಬರೋದಿಲ್ಲ, ಬಟ್ ಒಪಿನಿಯನ್ ಬರಲಿ ಅಂದರೂ ಕೂಡ ಒಪಿನಿಯನ್ ಬರೋ ರೀತಿ ಮಾಡಬೇಕಾಗುತ್ತೆ, ಡಿಸ್ಕಷನ್ ಮಾಡಬೇಕಾಗುತ್ತೆ, ಮೆಚುರಿಟಿಯಿಂದ ಹ್ಯಾಂಡಲ್ ಮಾಡಬೇಕಾಗುತ್ತೆ. ಆದರೆ ಇಲ್ಲಿ ಅದು ಯಾವುದು ಕೂಡ ಕಾಣಿಸ್ತಿಲ್ಲ ಅಂತಲೇ ಹೇಳ್ಬೋದು. ಆದರೂ ಕೂಡ ಇಲ್ಲಿ ಧ್ರುವಂತ್ ಯಾಕೆ ಸರಿ, ಯಾಕೆ ತಪ್ಪು, ಅದೇ ರೀತಿ ರಕ್ಷಿತ್ ಅವ್ರು ಯಾಕೆ ಸರಿ, ಯಾಕೆ ತಪ್ಪು, ಎಲ್ಲ ಕೂಡ ಡೀಟೇಲಾಗಿ ಅವರ ಪರ್ಸ್ಪೆಕ್ಟಿವ್ ಇಟ್ಕೊಂಡು, ಎರಡು ಕಡೆ ಪರ್ಸ್ಪೆಕ್ಟಿವ್ ಇಟ್ಕೊಂಡು ಕೂಡ ಡೀಟೇಲಾಗಿ ಮಾತಾಡೋಣ. ಮಾತ್ರ ಪ್ರೋಮೋ ಮಾತ್ರ ಮಸ್ತಾಗಿದೆ, ನೋಡ್ಕೊಬೇಡ, ಡೀಟೇಲ್ ಮಾತಾಡೋಣ ಬನ್ನಿ.
ಕ್ಯಾಪ್ಟನ್ಸಿ ಅಭ್ಯರ್ಥಿಗಳಾಗಿ ಜೋಡಿಗಳಾಗಿ ಆಡಬೇಕಿದೆ.
ನೋಡಿ,
ನೀವಿಬ್ಬರು ಜೋಡಿಗಳನ್ನು ಆಯ್ಕೆ ಮಾಡಬೇಕು.
ಆಯ್ಕೆ
ಸೂರಜ್ ಗಿಲ್ಲಿ ಆಡ್ಲಿ, ಕಾವ್ಯ ಮತ್ತೆ ರಘು ಆಡ್ಲಿ.
ಇಲ್ಲ, ಯಾಕೆಂದ್ರೆ ಒಂದು ಸೈಡ್ ಅಲ್ಲಿ ನನ್ಗೆ ಡಿಸರ್ವಿಂಗ್ ಅವರಿಗೇನೆ ಹಾಕ್ಲಿಕ್ಕೆ ಉಂಟು.
ಪಾಯಿಂಟ್
ಕಾವ್ಯ ರಘು, ಗಿಲ್ಲಿ ಮತ್ತೆ ಸೂರಜ್.
ಒಂದು ಸೆಕೆಂಡ್, ನಾನು ಅಕ್ಸೆಪ್ಟೇ ಮಾಡಲ್ಲ, ನಾನು ಅಕ್ಸೆಪ್ಟೇ ಮಾಡಲ್ಲ.
ಗೇಮ್ ಫೇರ್ ಆಗೇ ಹೋಗ್ಬೇಕು.
ಯಾಕೆ? ಓ, ನಿಮ್ಗೆ ಜಸ್ಟಿಸ್
ಫೇರ್,
Everybody should get a chance.
ಮಾಡ್ಲಿಕ್ಕೆ ಇನ್ವಾಲ್ವ್ ಮಾಡ್ಲಿಕ್ಕೆ ಇದ್ರೆ ಒಂದು ಸೆಕೆಂಡ್, ನಿಮ್ಗೆ ಲಾಯಕೆ ಇಲ್ಲ ಈ ಬಿಗ್ ಬಾಸ್ ಮನೆಯಲ್ಲಿ
ನಿನ್ ತರ ಅನ್ಫೇರ್ ಮಾಡ್ಲಿಕ್ಕೆ ಬಂದಿಲ್ಲಲ್ಲ.
ಲಾಯಕ್,
ಇರ್ಲಿಕ್ಕೆ.
ನಿನಗೆ ಬಹಳ ಲಾಯಕ್ಕಿಲ್ಲ.
ನಿಮ್ಗೆ ಹೇಳ್ತಾ ಇದ್ದೀನಿ, ಮರ್ಯಾದೆ ಕ್ರಾಸ್ ಮಾಡ್ತೀನಿ, ಮರ್ಯಾದೆ
ರಕ್ಷಿತಾ ಶೆಟ್ಟಿ ಅಂತೆ, ರಕ್ಷಿತಾ ಶೆಟ್ಟಿ ಅಂತ.
ಮರ್ಯಾದೆ ಕ್ರಾಸ್.
ಕ್ರಾಸ್ ಮಾಡ್ತೀನಿ, ಅರ್ಥ ಆಯ್ತಾ?
ಬಿಗ್ ಬಾಸ್ ಇಂದು ರಾತ್ರಿ 9:30ಕ್ಕೆ.
ಹೇಳಿ ಗೈಸ್, ಮರ್ಯಾದೆ ಕ್ರಾಸ್ ಮಾಡೋದು ಓಕೆನಾ, ಲಿಮಿಟ್ನ ಕ್ರಾಸ್ ಮಾಡೋದು ಓಕೆನಾ? ಕಮೆಂಟ್ ಸೆಕ್ಷನ್ ತಿಳಿಸಿ ನೋಡೋಣ. ಇಲ್ಲಿ ಒಂದು ವಿಷಯ ಏನಪ್ಪ ಅಂದರೆ, ಈ ನಿರ್ಧಾರಗಳು ತಗೋಬೇಕು ಅಂತ ಬಂದಾಗ ಈ ಥರ ಎಲ್ಲ ಹಾಗೆ ಆಗುತ್ತೆ. ಆದರೆ ಇಲ್ಲಿ ಯಾವ ಥರ ಹ್ಯಾಂಡಲ್ ಮಾಡ್ತಾರೆ ಸಿಚುವೇಶನ್ ಅನ್ನೋದು ಕೂಡ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಇವಾಗ ಸೀಕ್ರೆಟ್ ರೂಮಲ್ಲಿ ಇರೋದಿಬ್ಬರೇ ಆ್ಯಂಡ್ ಅವರಿಬ್ಬರ ಮಧ್ಯೆ ಸಿಕ್ಕಾಪಟ್ಟೆ ಕಾನ್ವರ್ಸೇಷನ್ ನಡೀತಾ ಇರುತ್ತೆ. ಅದರಲ್ಲೂ ಕೂಡ ಅವರಿಬ್ಬರು ಕೂಡ ಆಗಿ ಬರೋದೇ ಇಲ್ಲ ಸ್ವಲ್ಪ ಕೂಡ. ಸೊ ಇದೆಲ್ಲ ನೋಡಿದಾಗ ಒಂದಿಷ್ಟು ಸಿಚುವೇಶನ್ಗಳಲ್ಲಿ ಈ ಥರ ಒಂದು ರಿಯಾಕ್ಷನ್ ಬರುತ್ತೆ ಅಂತ ನಾವು ಎಕ್ಸ್ಪೆಕ್ಟ್ ಮಾಡ್ಬೋದು. ಆದರೆ ಒಬ್ಬರು ಮಾತ್ರ ಜಾಸ್ತಿ ರಿಯಾಕ್ಟ್ ಮಾಡಿಬಿಟ್ಟು ಇನ್ನೂ ಸ್ವಲ್ಪ ಕಡಿಮೆ ಇತ್ತು ಅಂದಾಗ ಅದು ಬೇರೆ ಕತೆಗಳಿಗೆ ಹೋಗುತ್ತೆ ಅಂತ ಕೂಡ ಹೇಳ್ಬೋದು. ಮಾತಾಡೋಣ ಅದು ಇನ್ನೂ ಡೀಟೇಲ್ ಆಗಿ. ಆ್ಯಂಡ್ ಇಲ್ಲಿ ನೀವು ಅಬ್ಸರ್ವ್ ಮಾಡಬೇಕಾದ್ರೆ ಒಂದು ವಿಷಯ ಕ್ಲಿಯರಾಗಿ ಗೊತ್ತಾಗುತ್ತೆ, ಒಪಿನಿಯನ್ ಒಂದು ಮ್ಯಾಚ್ ಆಗ್ತಿಲ್ಲ ಅಂತ. ಇವಾಗ ರಕ್ಷಿತಾ ಶೆಟ್ಟಿ ಅವರು ಹೇಳ್ತಿರುವಂಥದ್ದು ಕತೆ ಬೇರೆ ಇದೆ, ಅದೇ ರೀತಿ ಧ್ರುವಂತ್ ಹೇಳ್ತಿರೋ ಕತೆಗಳು ಬೇರೆ ಇದೆ. ಇವಾಗ ತುಂಬ ಜನಕ್ಕೆ ರಕ್ಷಿತಾ ಶೆಟ್ಟಿ ರೈಟ್ ಅಂತ ಅನ್ಸ್ಬೋದು, ಅದೇ ರೀತಿ ತುಂಬ ಜನಕ್ಕೆ ಧ್ರುವಂತ್ ರೈಟ್ ಅಂತ ಅನ್ಸ್ಬೋದು. ಇವಾಗ ಧ್ರುವಂತ್ಗೆ ಯಾರ್ಯಾರು ರೈಟ್ ಅಂತ ಅನಿಸುತ್ತೆ, ಸೊ ಅವ್ರುಗಳೆಲ್ಲರೂ ಕೂಡ ರಕ್ಷಿತಾ ಅವ್ರ ಪಾಯಿಂಟ್ನ ತಪ್ಪು ಅಂತ ಹೇಳ್ತಾರೆ. ಅದೇ ರೀತಿ ರಕ್ಷಿತಾ ಶೆಟ್ಟಿ ಅವ್ರ ಪಾಯಿಂಟ್ ಎಷ್ಟು ಜನ ರೈಟ್ ಅಂತ ಅನ್ಸಿರುತ್ತೆ, ಅಷ್ಟು ಜನ ಕೂಡ ಇವರ ಪಾಯಿಂಟ್ ಏನಿದೆ ಅದು ರಾಂಗ್ ಅಂತ ಹೇಳ್ತಾರೆ. ಬಟ್ ನೀವು ಅಬ್ಸರ್ವ್ ಮಾಡಬೇಕಾದ ವಿಷಯ ಏನಂದರೆ, ಇಲ್ಲಿ ಇಬ್ಬರು ಕೂಡ ಬೇರೆ ಬೇರೆ ಪರ್ಸ್ನಾಲಿಟಿ, ಜೊತೆಗೆ ಅವರಿಬ್ಬರು ನೋಡ್ತಿರುವಂಥ ರೀತಿಯೇ ಬೇರೆ ಇದೆ. ಇವಾಗ ನಾವೇ ಯಾವುದೇ ಒಂದು ವಿಷಯ ಆಗ್ಬೋದು, ನೀವೇ ಎಷ್ಟೋ ಜನ ಇದ್ದೀರಾ, ಸೊ ನಿಮ್ಮ ಸ್ಪರ್ಧೆ ಅಂತ ಬಂದಾಗ ನೋಡೋ ರೀತಿಯೇ ಬೇರೆ, ಅದೇ ಬೇರೆ ಸ್ಪರ್ಧೆಗಳು ಅಂತ ಬಂದಾಗ ನೋಡೋ ರೀತಿಯೇ ಬೇರೆ. ತುಂಬ ಜನ ಪರ್ಸ್ನಾಲಿಟಿ ಬಗ್ಗೆ ಮಾತಾಡ್ತಾರೆ, ಬಟ್ ಅವರ ಸ್ಪರ್ಧೆನೇ ಏನೇನೋ ಮಾಡ್ತಿರ್ತಾರೆ, ಬಟ್ ಆದರೂ ಕೂಡ ಪರ್ಸ್ನಾಲಿಟಿ ಮ್ಯಾಟ್ರ್ ಆಗಲ್ಲ ಅನ್ನೋ ರೀತಿ ಕೂಡ ನೋಡಿರ್ತೀರಲ್ವಾ. ಸೇಮ್ ವೇ ಇಲ್ಲೂ ಕೂಡ ಹಾಗೇನೆ. ಇವಾಗ ರಕ್ಷಿತಾ ಶೆಟ್ಟಿ ಮೇನ್ ಪಾಯಿಂಟೇ ಬೇರೆ ಇದೆ, ಅವ್ರ ಪಾಯಿಂಟ್ ಇಟ್ಕೊಂಡು ನೋಡಿದಾಗ ವಿಷಯ ಬೇರೆ ಥರ ಕಾಣಿಸುತ್ತೆ. ಅದೇ ರೀತಿ ಧ್ರುವಂತ್ ಅವ್ರ ಪಾಯಿಂಟ್ ಅಂತ ನೋಡಿದಾಗ ಅವ್ರದ್ದೇ ಒಂದು ವಿಷಯ ಬೇರೆ ಅನಿಸುತ್ತೆ. ಇವ್ರಿಗೆ ಈ ಥರ ನಿರ್ಧಾರ ಕೊಟ್ಟಿದ್ದಾರೆ ಅಂದರೆ ಇವ್ರನ್ನ ಟೆಸ್ಟ್ ಮಾಡೋದು ಕೂಡ ನಡೆಯುತ್ತೆ. ಆ್ಯಂಡ್ ಜೊತೆಗೆ ಇಲ್ಲಿ ಇವರು ಒಂದು ಗೇಮಾಗಿ ನೋಡ್ತಾರಾ ಅಥವಾ ಪರ್ಸ್ನಾಲಿಟಿ ಅಂತ ನೋಡ್ತಾರಾ, ಎರಡೂ ಕೂಡ ಮ್ಯಾಟ್ರ್ ಆಗುತ್ತೆ. ಇವಾಗ ಧ್ರುವಂತ್ ಅಂತ ನೋಡ್ತಿರ್ಬೇಕಾದ್ರೆ ಪರ್ಸ್ನಾಲಿಟಿ ತುಂಬ ವಾವ್ ಅಂತ ಅನ್ಸ್ಬಿಡ್ಬೋದು, ಓಕೆನಾ. ಬಟ್ ರಕ್ಷಿತಾ ಅಂತ ಬಂದಾಗ ವಾವ್ ಸೂಪರ್ ಗೇಮರ್ ಅಂತ ಅನ್ಸ್ಬೋದು. ಸೊ ಇವಾಗ ನೀವು ಪರ್ಸ್ನಾಲಿಟಿ ನೋಡ್ತೀನಿ ಅಂದರೆ ಧ್ರುವಂತ್ ಅವ್ರನ್ನ ಇಷ್ಟಪಡ್ಬೋದು, ಅದೇ ಒಂದು ಗೇಮರ್ ಅಂತ ಬಂದಾಗ ರಕ್ಷಿತಾ ಶೆಟ್ಟಿ ಅವ್ರ ಮೂವ್ ಸೂಪರ್ ಅಂತ ಹೇಳ್ಬೋದು. ಇಬ್ಬರು ಕೂಡ ವ್ಯಾಲಿಡ್ ಪಾಯಿಂಟ್ಗಳಿದೆ. ಆದರೂ ಕೂಡ ಇಲ್ಲಿ ತುಂಬ ವಿಷಯಗಳು ಕೂಡ ತಪ್ಪಾವು ಕೂಡ ಇದೆ.
ಅದನ್ನು ಎಕ್ಸ್ಪ್ಲೇನ್ ಮಾಡ್ತೀನಿ. ಇವಾಗ ಪ್ರೋಮೋ ನೋಡ್ತಾ ರಿಯಾಕ್ಷನ್ ಕೊಡ್ತಾ ಡೀಟಾಗಿ ಅದ್ರ ಮಾತಾಡೋಣ ಬನ್ನಿ.
ಕ್ಯಾಪ್ಟನ್ಸಿ ಅಭ್ಯರ್ಥಿಗಳಾಗಿ ಜೋಡಿಗಳಾಗಿ ಆಡಬೇಕಿದೆ.
ಸೊ ಜೋಡಿಗಳಾಗಿ ಆಡಬೇಕು ಆ್ಯಂಡ್ ಇಂಡಿವಿಜುವಲಾಗಿ ಕೊಟ್ಬಿಟ್ರೆ ಚೆನ್ನಾಗಿರ್ತಿತ್ತೇನೋ ಅಂತ ಅನಿಸ್ತು ನನಗೆ ಕ್ಯಾಪ್ಟನ್ಸಿ ಟಾಸ್ಕ್ ಆದರೆ.
ನೀವಿಬ್ಬರು ಜೋಡಿಗಳನ್ನು ಆಯ್ಕೆ ಮಾಡಬೇಕು.
ಸೊ ಇವರಿಬ್ಬರು ಕೂಡ ಆಯ್ಕೆ ಮಾಡಬೇಕಾಗತ್ತೆ. ಸೊ ಇಲ್ಲಿ ಇದೇ ಮೇನ್ ಆಗುವಂಥದ್ದು. ಆ್ಯಂಡ್ ಇಲ್ಲಿ ಒಂದು ಟೆಸ್ಟ್ ಅಂತ ಹೇಳ್ಬೋದು ಇವರಿಬ್ಬರು ಕೂಡ. ಇವ್ರು ಯಾವ ರೀತಿ ರಿಯಾಕ್ಟ್ ಮಾಡ್ತಾರೆ, ಯಾವ ಥರ ಬಿಹೇವ್ ಮಾಡ್ತಾರೆ, ಯಾವ ಥರ ಥಿಂಕ್ ಮಾಡ್ತಾರೆ ಎಲ್ಲವೂ ಕೂಡ ಜನಕ್ಕೆ ತೋರಿಸುವಂಥ ಪ್ರಯತ್ನ ಅಂತ ಕೂಡ ಹೇಳ್ಬೋದು, ಓಕೆನಾ.
ಗಿಲ್ಲಿ ಆಡ್ಲಿ, ಕಾವ್ಯ ಮತ್ತೆ ರಘು ಆಡ್ಲಿ.
ಇಲ್ಲ.
ಸೊ ಇಲ್ಲಿ ಸೂರಜ್ ಮತ್ತು ಗಿಲ್ಲಿ ಆಡಲಿ, ಮತ್ತು ರಘು ಮತ್ತು ಕಾವ್ಯ ಆಡಲಿ ಅನ್ನೋದು ನಮ್ಮ ಇವರು ಯಾರು ನಮ್ಮ ಧ್ರುವಂತವರ ಮೇನ್ ಪಾಯಿಂಟ್ ಆಗಿದೆ, ಓಕೆನಾ. ಯಾಕಪ್ಪ ಅಂದರೆ ಈಕ್ವಲ್ ಆಗಿರುತ್ತೆ, ಬ್ಯಾಲೆನ್ಸಿಂಗ್ ಆಗಿರುತ್ತೆ ಅನ್ನುವಂಥದ್ದು ಅವರ ಪಾಯಿಂಟ್ ಆಗಿದೆ. ಹಾಗಾಗಿ
ಯಾಕೆಂದ್ರೆ ಒಂದು ಸೈಡ್ ಅಲ್ಲಿ ನನ್ಗೆ ಡಿಸರ್ವಿಂಗ್ ಅವರಿಗೇನೆ ಹಾಕ್ಲಿಕ್ಕೆ ಉಂಟು.
ಸೊ ಇಲ್ಲಿ ಓಕೆ, ಇಲ್ಲಿ ರಕ್ಷಿತಾ ಅವ್ರು ಹೇಳ್ತಿರೋದೇನಪ್ಪ ಅಂದರೆ ನನಗೆ ಡಿಸರ್ವ್ ಇರೋರನ್ನೇ ಹಾಕಬೇಕು ಅನ್ನೋದು ನನ್ನ ಪಾಯಿಂಟ್ ಇದೆ. ಅಂದರೆ ರಘುವಣ್ಣ ಮತ್ತು ಗಿಲ್ಲಿ ಡಿಸರ್ವ್ ಇದ್ದಾರೆ, ಆ ಕಡೆ ಸೂರಜ್ ಮತ್ತು ಕಾವ್ಯ ಡಿಸರ್ವ್ ಇಲ್ಲ ಅನ್ನೋದು ಅವ್ರ ಪಾಯಿಂಟ್ ಆಗುತ್ತೆ. ಸೊ ಹಾಗಿದ್ರೆ ನೆಕ್ಸ್ಟು ನಾಮಿನೇಷನ್ ಅದು ಇದು ಬಂದಾಗ ಸೂರಜ್ನ ಇವ್ರು ಪಾಯಿಂಟ್ ಇಟ್ಕೊಂಡು ಮಾತಾಡ್ತಾರೆ, ಏನು ಕತೆ ಕಾದು ನೋಡಬೇಕು. ಜೊತೆಗೆ ಅವ್ರಿಗಿಂತ ಬೆಟರ್ ಅನ್ನೋದು ಕೂಡ ಬರುತ್ತೆ, ಯಾರು ಗಿಲ್ಲಿ ಮತ್ತು ರಘುವಣ್ಣಂದು ವಿಷಯ, ಓಕೆನಾ. ಇದಿಟ್ಕೊಳ್ಳಿ.
ಕಾವ್ಯ ರಘು, ಗಿಲ್ಲಿ ಮತ್ತೆ ಸೂರಜ್.
ಒಂದು ಸೆಕೆಂಡ್, ನಾನು ಅಕ್ಸೆಪ್ಟೇ ಮಾಡಲ್ಲ, ನಾನು ಅಕ್ಸೆಪ್ಟೇ ಮಾಡಲ್ಲ.
ನೋಡಿ, ಇವಾಗ ಅಕ್ಸೆಪ್ಟೇ ಮಾಡಲ್ಲ, ಅಕ್ಸೆಪ್ಟೇ ಮಾಡಲ್ಲ ಅಂತ ಹೇಳ್ತಿದ್ದಾರೆ. ಇವಾಗ ಏನು ಗೊತ್ತಾ, ರಕ್ಷಿತ್ ಅವರು ಇದರಲ್ಲಿ ಒಂದು ಪಾಯಿಂಟ್ ಅಂತೂ ನಾನು ನೋಡ್ತಿರೋದೇನೆಂದರೆ, ಓಕೆ, ಮೊದಲಿಂದ ಕೂಡ ಹೇಳ್ಕೊ ಬರ್ತಿರೋ ಹಾಗೆ ಅವರು ವೀಕ್ ಇದ್ದಾರೆ, ಯಾರು ಕಾವ್ಯ. ಸೂರಜ್ ಅವ್ರ ಬಗ್ಗೆ ಅವ್ರು ಅಷ್ಟೊಂದು ಪಾಯಿಂಟ್ಗಳು ಇಟ್ಕೊಂಡು ಮಾತಾಡಿಲ್ಲ, ಸೊ ಅದ್ರ ಬಗ್ಗೆ ಬೇಡ. ಬಟ್ ಈಗ ಕಾವ್ಯರು ಇವಾಗ ಇವ್ರು ಹೇಳುವಂಥ ಪ್ರಕಾರ ಬಂದಾಗ ಕಾವ್ಯವರು ವೀಕ್ ಕಂಟೆಸ್ಟೆಂಟ್ ಇದ್ದಾರೆ ಮತ್ತು ಅವರು ಡಿಸರ್ವ್ ಇಲ್ಲ ಅನ್ನೋ ರೀತಿ ಪಾಯಿಂಟ್ ಇಟ್ಕೊಂಡು ಮಾತಾಡ್ತಾರೆ ಅಂದಾಗ ಅವರ ಒಂದು ಪರ್ಸ್ಪೆಕ್ಟಿವ್ ಮತ್ತು ಅವ್ರು ಹಂಗೆ ಅನ್ಕೊಂಡಿರ್ಬೋದು, ಅವ್ರಿಗೆ ಹಂಗೆ ಅನ್ಸಿರ್ಬೋದು. ಸೊ ಅದನ್ನು ಕನ್ಸಿಡರ್ ಮಾಡೋಣ. ಆದರೆ ಇಲ್ಲಿ ನನಗೆ ಮ್ಯಾಟ್ರ್ ಆಗೋದೇನೆಂದರೆ ಅವ್ರು ವೀಕ್ ಅಂತ ಬಂದಾಗ ಅಥವಾ ಡಿಸರ್ವ್ ಇಲ್ಲ ಅಂತ ಬಂದಾಗ ಅದಕ್ಕೆ ಏನು ಕಾರಣ ಕೊಡ್ತಾರೆ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಇಲ್ಲಿ ಈ ಥರ ವಾದಗಳನ್ನ ಮಾಡ್ತಿರ್ಬೇಕಾದ್ರೆ ಅವ್ರು ಯಾಕೆ ಡಿಸರ್ವ್ ಇಲ್ಲ, ಅವ್ರು ಯಾಕೆ ವೀಕ್ ಅನ್ನೋದನ್ನು ಎಕ್ಸ್ಪ್ಲೇನ್ ಮಾಡಿದ್ರೆ ಬೆಟರ್ ಇರುತ್ತೆ ಒಂದು ಡಿಸಿಷನ್ ತೊಗೊಳೋದಕ್ಕೆ ಅಂತ ನನ್ನ ಅನಿಸಿಕೆ. ಅದನ್ನು ಬಿಟ್ಟು ನಾವು ಕಿರ್ಚಾಡಿದ್ರೆ ರೇಗಾಡಿದ್ರೆ ಅದು ವರ್ಕೌಟ್ ಆಗಲ್ಲ. ಆ್ಯಂಡ್ ಜೊತೆಗೆ ಯಾವಾಗಲೂ ಕೂಡ ನಂದೇ ಆಗಬೇಕು ಅನ್ನೋದಿದೆಯಲ್ಲ, ಅದು ತುಂಬ ತಪ್ಪು ಕೂಡ ಆಗುತ್ತೆ. ಯಾಕಂದ್ರೆ ನಾನು ಅಬ್ಸರ್ವ್ ಮಾಡಿರೋ ಹಾಗೆ ರಕ್ಷಿತ್ ಅವ್ರ ವಿಷಯ ಅಂತ ಬಂದಾಗ ನಾನು ಹೇಳಿದ್ದೇ ಆಗಬೇಕು. ಜೊತೆಗೆ ಎಷ್ಟೋ ಸಲ ನೀವೇ ಫಸ್ಟ್ ಹೇಳಿ ಅಂದರೂ ಕೂಡ ಅದನ್ನು ಹೇಳಲ್ಲ, ಇದು ನನಗೊಂದು ಸ್ವಲ್ಪ ಕೂಡ ಇಷ್ಟ ಇಲ್ಲ. ಜೊತೆಗೆ ಕಾವ್ಯವರು ವೀಕ್ ಅಂತ ಬಂದಾಗ ನಿಮ್ಗೆ ಗೊತ್ತಿರೋ ಹಾಗೆ ಸುದೀಪ್ ಅಣ್ಣ ಕೂಡ ಒಂದು ಸ್ಟೇಟ್ಮೆಂಟ್ನ ಕೊಟ್ಟಿರ್ತಾರೆ, ಅವಾಗ ಎಕ್ಸ್ಪ್ಲೈನ್ ಮಾಡಿ ಅಂತ ಎಸ್ ಅಂತ ಹೇಳಿ ಅಂದಾಗ ಇಟ್ಟಿರ್ತಾರಲ್ವ ಎಸ್ ಅಂತ. ಸೊ ಅವಾಗ ಎಕ್ಸ್ಪ್ಲೈನ್ ಮಾಡಿ ಅಂದಾಗ ಕರೆಕ್ಟಾಗಿ ಆನ್ಸರ್ ಕೂಡ ಮಾಡಲ್ಲ. ಸೊ ನೀವು ಒಬ್ಬ ವ್ಯಕ್ತಿನ ವೀಕ್ ಕಂಟೆಸ್ಟೆಂಟ್ ಅನ್ನೋದು ತಪ್ಪಲ್ವೇ ಅಲ್ಲ, ಬಟ್ ಅದಕ್ಕೆ ನೀವು ಎಕ್ಸ್ಪ್ಲನೇಷನ್ ಕೊಡಬೇಕಾಗಿರುತ್ತೆ ಗೊತ್ತಾ. ಅದನ್ನು ನೀವು ಕರೆಕ್ಟಾಗಿ ಕೊಡಲಿಲ್ಲ ಅಂದರೆ ಅದು ಕಂಪ್ಲೀಟ್ಲಿ ರಾಂಗ್ ಆಗುತ್ತೆ. ಯಾಕಂದರೆ ನಿಮ್ಗಳ ಕೈಲಿ ಒಬ್ಬರು ವೀಕ್ ಅಂತ ಕರೆಕ್ಟಾಗಿ ಅದಕ್ಕೆ ಒಂದು ಕ್ಲಾರಿಟಿ ಕೊಡೋಕ್ಕಾಗಲ್ಲ ಅಂದಮೇಲೆ ನೀವು ಹೆಂಗೆ ಒಬ್ಬರನ್ನ ವೀಕ್ ಅಂತ ಹೇಳ್ತೀರಾ? ಸೊ ಅವತ್ತು ನೀವು ಅರ್ಧ ಕಿಚನ್ ಜೊತೆ ಎಪಿಸೋಡ್ನ ನೋಡಿದ್ರೆ ಕ್ಲಿಯರಾಗಿ ಗೊತ್ತಾಗುತ್ತೆ, ಹೇಳ್ತಾರೆ ನಿಜ ಪಾಯಿಂಟ್ ಓಕೆ, ನಿಮ್ಗೆ ಅನಿಸಿದೆ ಓಕೆ, ಬಟ್ ಅದಕ್ಕೆ ಎಕ್ಸ್ಪ್ಲನೇಷನ್ ಬೇಕಲ್ವಾ? ಆ ಎಕ್ಸ್ಪ್ಲನೇಷನ್ನು ರಕ್ಷಿತ್ ಅವ್ರ ಕೈಲಿ ಸಿಗಲಿಲ್ಲ. ಇವಾಗ ತುಂಬ ಜನ ಅದಕ್ಕೆ ರಿಪ್ಲೈ ಮಾಡೋದು, ನನಗೂ ಫೇಸ್ಬುಕ್ ಒಂದು ಕಮೆಂಟ್ ಬಂತು, ಇಲ್ಲ ಬ್ರೋ ಅವ್ರಿಗೆ ಆ ಸ್ಟೇಜಲ್ಲಿ ಮಾತಾಡಕ್ಕೆ ಬರಲಿಲ್ಲ.
80 ದಿನ ಆಗ್ಬಿಟ್ಟಿದೆ. ಬೇರೆ ವಿಷಯಗಳನ್ನು ಕೂಡ ತುಂಬ ಚೆನ್ನಾಗಿ ಕೂಡ ಮಾತಾಡಿದ್ದಾರೆ. ಸೊ ಈ ವಿಷಯ ಮಾತ್ರ ಮಾತಾಡೋಕ್ಕೆ ಬರಲ್ಲ ಹಾಗೆ ಅಂತ ಹೇಳ್ಬೇಡಿ, ಓಕೆನಾ? ಯಾಕಂದರೆ ಇದನ್ನು ನಾನು ಕೂಡ ಮೊದಲು ಒಪ್ಕೋತಿದ್ದೆ, ನಾನು ಹಾಗೆ ವಿಡಿಯೋ ಕೂಡ ಮಾಡಿದ್ದೀನಿ. ಬಟ್ 80 ದಿನ ಆದಮೇಲೆ ಪದೇ ಪದೇ ನಾವು ಅದೇ ಕಾರಣಗಳಿಟ್ಕೊಂಡು ಮಾಡುವಂಥದ್ದು, ಜೊತೆಗೆ ಬೇರೆ ವಿಷಯಗಳನ್ನ ತುಂಬ ಚೆನ್ನಾಗಿ ಮಾತಾಡೋರು ಇದೊಂದು ವಿಷಯ ಮಾತ್ರ ಅವ್ರಿಗೆ ಎಕ್ಸ್ಪ್ಲೇನ್ ಮಾಡೋಕ್ಕೆ ಬರಲಿಲ್ಲ, ಇದು ರೈಟ್ ಪಾಯಿಂಟ್ ಅಲ್ಲ. ಜೊತೆಗೆ ಇಲ್ಲಿ ಅವ್ರು ತಗೊಂಡ ನಿರ್ಧಾರ ಅವ್ರು ಏನು ಅನ್ಕೋತಾರೆ ಅದು ಪ್ರಾಬ್ಲಮ್ ಅಲ್ಲ, ಆದರೆ ಅದಕ್ಕೆ ಎಕ್ಸ್ಪ್ಲನೇಷನ್ ಇದೆಯಲ್ಲ ಅದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಅದರಲ್ಲಿ ತಪ್ಪು ಮಾಡಿರೋದು ಯಾರಪ್ಪ ಅಂದರೆ ರಕ್ಷಿತಾ, ಎಕ್ಸ್ಪ್ಲನೇಷನ್ ಕರೆಕ್ಟಾಗಿ ಕೊಡಲಿಲ್ಲ, ಓಕೆನಾ? ಆ್ಯಂಡ್ ಇದಾದಮೇಲೆ ರಕ್ಷಿತಾ ಶೆಟ್ಟಿ ಅವ್ರು ಹೇಳುವಂಥದ್ದು ಏನಪ್ಪ ಅಂದರೆ ಕಾವ್ಯರು ಡಿಸರ್ವ್ ಇಲ್ಲ, ವೀಕ್ ಅಂತಲ್ವಾ. ಸೊ ವೀಕ್ ಕಂಡೀಷನ್ ಆಗಿರೋದಕ್ಕೆ ಅವ್ರು ಡಿಸರ್ವ್ ಇಲ್ಲ, ಬರಬಾರ್ದು ಅನ್ನೋದು ಅವ್ರ ಪಾಯಿಂಟ್ ಆಗಿದೆ ಅನ್ನೋದಾದರೆ ಒಂದೇ ಒಂದು ಕ್ವಶನ್ ಏನಪ್ಪ ಅಂದರೆ, ಇವಾಗ ನೀವು ಅಬ್ಸರ್ವ್ ಮಾಡಿ, ಕ್ಯಾಪ್ಟನ್ಸಿ ರೇಸ್ವರೆಗೂ ಬಂದಿದ್ದಾರೆ ಅಂದರೆ ವೀಕ್ ಕಂಡೀಷನ್ ಆಗಿ ನಿಜ ಗಂಟೆ ಬರ್ತಾ ಇದ್ರಾ, ಫೈಟ್ ಕೊಡ್ತಾ ಇದ್ರಾ, ಆ್ಯಂಡ್ ಇಷ್ಟೆಲ್ಲ ಚಾಲೆಂಜ್ಗಳನ್ನ ಫೇಸ್ ಮಾಡ್ತಿದ್ರಾ ಅನ್ನೋ ಪಾಯಿಂಟ್ ಬಂದೇ ಬರುತ್ತೆ. ಆ್ಯಂಡ್ ಜೊತೆಗೆ ಇವ್ರು ಕೊಟ್ಟಂಥ ಚಾಲೆಂಜ್ಗಳನ್ನೇ ಫೇಸ್ ಮಾಡ್ಕೊಂಡು ಇಲ್ಲಿವರೆಗೂ ಬಂದಿರುವಂಥದ್ದು. ಸೊ ಹಾಗಿದ್ರೆ ಇವರು ಏನು ಅನ್ಕೊಂಡಿದ್ದಾರೋ ಅದನ್ನು ರಾಂಗ್ ಅಂತ ಪ್ರೂವ್ ಮಾಡ್ತಿದ್ದಾರಲ್ವಾ, ಇದು ಯಾಕೆ ರಕ್ಷಿತಾ ಶೆಟ್ಟಿಗೆ ಅರ್ಥ ಆಗ್ತಿಲ್ಲ? ನಾವು ಕೊಟ್ಟಂಥ ಚಾಲೆಂಜ್ಗಳನ್ನ ಜೊತೆಗೆ ಇಷ್ಟೆಲ್ಲ ಚೆನ್ನಾಗಿ ಆಟಾಡ್ಕೊಂಡು ಬಂದಿದ್ದು ಗಂಟೆ ಬರ್ತಿದ್ದಾರೆ ಅಂದಾಗ ನಾವು ಯಾಕೆ ಅವ್ರಿಗೊಂದು ಚಾನ್ಸ್ ಕೊಡಬಾರ್ದು ಅನ್ನೋದು ಯಾಕೆ ಬರ್ತಾ ಇಲ್ಲ ರಕ್ಷಿತಾ ಶೆಟ್ಟಿಗೆ? ನಮಗೆಲ್ಲ ಗೊತ್ತಿರುವಾಗ ರಕ್ಷಿತಾ ಶೆಟ್ಟಿ ಅವರು ತುಂಬ ಒಳ್ಳೆಯವರು, ನಾನು ಕೂಡ ಅದನ್ನು ಅಕ್ಸೆಪ್ಟ್ ಮಾಡ್ತೀನಿ, ನನಗೆ ಆಗ ಅನಿಸುತ್ತೆ ಹುಡುಗಿ, ಓಕೆನಾ? ಆದರೆ ಕಾವೇರಿ ವಿಷಯದಲ್ಲಿ ಮಾತ್ರ ಯಾಕೆ ಹಿಂಗೆ ಈ ಥರ ಎಲ್ಲ ನೋಡ್ತಿರ್ಬೇಕಾದ್ರೆ ಎರಡು ವಿಡಿಯೋ ನೆನಪು ಬರುತ್ತೆ, ಗಿಲ್ಲಿಯವ್ರ ಜೊತೆ ಮಾತಾಡಿದಂಥದ್ದು. ಅಂದರೆ ಕಾವೇರಿ ಬಗ್ಗೆ, ಕಾವೇರಿ ಜೊತೆ ಮಾತಾಡಿದ್ರೆ ಗಿಲ್ಲಿ ಇರಿಟೇಟ್ ಆಗುತ್ತೆ. ಸೊ ಇವಾಗ ಕಾವ್ಯ ಗಿಲ್ಲಿಯವ್ರನ್ನ ದೂರ ಮಾಡುವಂಥ ಪ್ರಯತ್ನ ಆಗಿರೋ ಇದೆಲ್ಲ, ಈಗ ಆಚೆ ಕಳಿಸ್ಬಿಟ್ಟು ಇವ್ರ ಜೊತೆ ಇರಬೇಕು ಅನ್ನೋದೇ ತಲೆಯಲ್ಲಿದೆಯಾ, ಇದೆಲ್ಲ ಬರುತ್ತೆ. ಇದೆಷ್ಟು ಮಟ್ಟ ಸತ್ಯ ಸುಳ್ಳು ಗೊತ್ತಿಲ್ಲ, ಬಟ್ ಆ ಕ್ಲಿಪ್ಗಳು ನೋಡಿದಾಗ ಖಂಡಿತವಾಗಿ ವಿಷಯ ಕೂಡ ಕನೆಕ್ಟ್ ಆಗುತ್ತೆ. ಆ್ಯಂಡ್ ಇದೆಲ್ಲಕ್ಕಿಂತ ಹೆಚ್ಚಾಗಿ ಇಲ್ಲಿ ತಮ್ಮನ್ನು ತಾವು ಪ್ರೂವ್ ಮಾಡ್ಕೊಳ್ಳೋದಕ್ಕೆ ಅವಕಾಶ ಕೊಡಬೇಕಲ್ವಾ? ಸೊ ಅಲ್ಲಿ ಡಿಸರ್ವ್ ಈಗ ಆಲ್ರೆಡಿ ಕ್ಯಾಪ್ಟನ್ ಆಗಿದ್ದಾರೆ ರಘುವಣ್ಣ, ಓಕೆನಾ? ಸೊ ಇವಾಗ ಇನ್ನಿಬ್ರು ಇದ್ದಾರೆ ಕ್ಯಾಪ್ಟನ್ ಆಗದಿರೋದು. ಕಾವ್ಯ ಬೇಡ, ಕಾವ್ಯ ಬಿಡಾಕ್ಬೇಡ, ಸೂರಜ್ ಅವ್ರು ಕೊಡಿ, ಅವರು ಕೂಡ ಡಿಸರ್ವ್ ಇದ್ದಾರಲ್ವಾ, ಅವರು ಎಫರ್ಟ್ ಆಗ್ತಾರಲ್ವಾ, ಸೊ ಅವರು ಕೂಡ ತಮ್ಮ ತಾವು ಪ್ರೂವ್ ಮಾಡ್ಕೋಬೋದಲ್ವಾ, ಆ್ಯಂಡ್ ಕಾವ್ಯ ಕೂಡ ಪ್ರೂವ್ ಮಾಡ್ಕೋಬೋದಲ್ವಾ, ಇದನ್ನು ಯಾಕೆ ಮಾಡ್ತಾಯಿಲ್ಲ? ಸೊ ಇದೆಲ್ಲ ಕೂಡ ಮ್ಯಾಟ್ರ್ ಆಗುತ್ತೆ. ಆ್ಯಂಡ್ ಇಲ್ಲಿ ತುಂಬ ಪ್ರಶ್ನೆಗಳಿಗೆ ಉತ್ತರ ರಕ್ಷಿತಾ ಅವ್ರ ಕಡೆಯಿಂದ ಬರಬೇಕಾಗುತ್ತೆ. ಅದಾದಮೇಲೆ ಇನ್ನೊಂದು ವಿಷಯ ಏನಪ್ಪ ಅಂದರೆ, ರಕ್ಷಿತಾ ಶೆಟ್ಟಿಯವರು ಗಿಲ್ಲಿಯವ್ರನ್ನ ಕ್ಯಾಪ್ಟನ್ ಆಗಬೇಕು ಅಂತ ಅಂದ್ಕೊಂಡಾಗ ಚೈತ್ರ ಒಂದು ಕ್ವಶನ್ ಕೇಳ್ತಾರೆ, ಅವತ್ತು ನಾಮಿನೇಟ್ ಮಾಡಿ ಇವರು ಮತ್ತೆ ನಾವು ಕ್ಯಾಪ್ಟನ್ ಆಗಬೇಕು ಅಂತ ಹೇಳ್ತೀಯಲ್ಲ, ಇದೇನು ಕತೆ ಅನ್ನೋ ರೀತಿ ಕೇಳಿದಾಗ ರಕ್ಷಿತಾ ಅವರ ಒಂದು ಪಾಯಿಂಟ್ ಇತ್ತು, ಅದು ನನಗೆ ತುಂಬ ಇಷ್ಟ ಆಗಿತ್ತು, ಅದನ್ನು ಅವತ್ತು ಕೂಡ ಹೇಳಿದ್ದೆ, ರಕ್ಷಿತಾ ಪರವಾಗಿ ಮಾತಾಡ್ಬೇಕಾದ್ರೆ ನಾನು ಇದೇ ಪಾಯಿಂಟ್ ಇಟ್ಕೊಂಡು ಮಾತಾಡಿದ್ದೆ, ಓಕೆನಾ? ಬಟ್ ಇವಾಗ ಅದು ತುಂಬ ಕನ್ಫ್ಯೂಷನ್ ಕೂಡ ಕ್ರಿಯೇಟ್ ಮಾಡ್ತದೆ. ಯಾಕಂದರೆ ಅವತ್ತು ಅವ್ರು ಏನು ಹೇಳ್ತಾರಪ್ಪ ಅಂದರೆ, ಓಕೆ ಇವತ್ತು ನನ್ನ ತೈಲಿ ಒಂದಿಷ್ಟು ಇರುತ್ತೆ, ಅದನ್ನು ಹೇಳ್ಬಿಡ್ತೀನಿ, ಅದಾದಮೇಲೆ ನೆಕ್ಸ್ಟ್ ಡೇಲಿ ನನ್ನ ತೈಲಿ ಏನೂ ಇರೋದಿಲ್ಲ, ಅದು ಯಾವುದೂ ಕೂಡ ಇರೋದಿಲ್ಲ. ನೆಕ್ಸ್ಟ್ ಡೇ ಅಂತ ಬಂದಾಗ ಹೊಸ ಪರ್ಸ್ಪೆಕ್ಟಿವ್ ಅಂತ ಕೂಡ ಹೇಳ್ತಾರೆ. ಅದು ಬರೀ ಗಿಲ್ಲಿಯವ್ರ ವಿಷಯದಲ್ಲಿ ಮಾತ್ರನಾ, ಬೇರೆಯವ್ರ ವಿಷಯದಲ್ಲಿ ಯಾವುದು ಕೂಡ ಲೆಕ್ಕಕ್ಕೆ ಬರಲ್ವಾ? ಯಾಕಂದರೆ ಕಾವ್ಯರ ಬಗ್ಗೆ ಬರೀ ಒಂದಿನ ಅಲ್ಲ, ರಕ್ಷಿತಾ ಇದು ಸ್ಪಂದನ ಬಗ್ಗೆ ಒಂದಿನ ಕಥೆ ಅಲ್ಲ, ಪದೇ ಪದೇ ಅದೇ ರಿಪೀಟ್ ಆಗ್ತಾನೆ ಇದೆ, ಯಾಕೆ ಅನ್ನೋ ಪ್ರಶ್ನೆ ಇಲ್ಲಿವರೆಗೂ ನಂಗೆ ಕಾಡ್ತಾ ಇದೆ. ಜೊತೆಗೆ ಗಿಲ್ಲಿಯವ್ರ ವಿಷಯಕ್ಕೆ ಸಂಬಂಧಪಟ್ಟಂಗೆ ಕಾವ್ಯವ್ರನ್ನ ಹೇಟ್ ಮಾಡೋಕ್ಕೆ ಶುರು ಮಾಡಿಬಿಟ್ಟಿದ್ದಾರಾ, ಒಂದು ಜಲಸ್ ಫೀಲ್ ಇದಕ್ಕೆಲ್ಲ ಕೂಡ ಕಾರಣ ಆಗೋಯ್ತಂತ ಒಂದು ಪ್ರಶ್ನೆ ಬರ್ತಿರೋಂಥದ್ದು. ನನಗಂತೂ ಹಾಗೆ ಅನಿಸುತ್ತೆ. ಯಾಕಂದರೆ ನನಗೆ ಇಲ್ಲಿ ರಕ್ಷಿತಾ ಅವ್ರನ್ನ ಕೆಟ್ಟವರು ಅಥವಾ ಫೇಕ್ ಅಂತ ಹೇಳೋಕ್ಕೆ ಇಷ್ಟಪಡಲ್ಲ, ಆದರೆ ಎಲ್ಲೋ ಒಂದು ಕಡೆ ಗಿಲ್ಲಿ ಜೊತೆ ಇರಬೇಕು ಅನ್ನೋದೇ ಅವ್ರ ಮೇನ್ ಪಾಯಿಂಟ್ ಆಗೋಗಿದೆ. ಯಾಕಂದರೆ ಎರಡು ಕ್ಲಿಪ್ ಅಂತ ಹೇಳಿದ್ನಲ್ಲ, ಆ ವಿಡಿಯೋಗಳು ನೋಡಿದಾಗ ಓಕೆ ಇದೆಲ್ಲದಕ್ಕೂ ಕೂಡ ಕಾರಣ ಇದೇ ಆಗಿರ್ಬೋದು ಅಂತ ಕೂಡ ಅನಿಸ್ತಿದೆ. ಯಾಕಂದರೆ ಇವ್ರು ಹೇಳಿದಂಥ ಮಾತುಗಳನ್ನ ಇವರೇ ಫಾಲೋ ಮಾಡ್ತಾ ಇಲ್ಲ, ಆ ಹೊಸ ಪರ್ಸ್ಪೆಕ್ಟಿವ್ ಎಲ್ಲೋಯ್ತು, ಹೊಸ ದಿನ ಎಲ್ಲಿಗೋಯ್ತು, ಯಾಕೆ ಚಾನ್ಸ್ ಕೊಡ್ತಾ ಇಲ್ಲ, ಎಲ್ಲದಕ್ಕೂ ಕೂಡ ಒಂದು ಕನ್ಫ್ಯೂಷನ್ನ ಕ್ರಿಯೇಟ್ ಮಾಡ್ತಿರೋದು ರಕ್ಷಿತಾ ಶೆಟ್ಟಿ ಅವರು. ಇದಕ್ಕೆ ಯಾರ ಕೈಲಾದ್ರೂ ಆನ್ಸರ್ ಮಾಡೋಕ್ಕಾಗತ್ತೆ ಅಂದರೆ ಆನ್ಸರ್ ಮಾಡಿ ನೋಡೋಣ, ಅದ್ರ ಬಗ್ಗೆ ಇನ್ನೊಂದು ಡೀಟೇಲಾಗಿ ವೀಡಿಯೋ ಎಕ್ಸ್ಪ್ಲೇನ್ ಮಾಡಿ, ಓಕೆ ರಕ್ಷಿತಾ ಶೆಟ್ಟಿ ಅವರು ಈ ಥರನೂ ಯೋಚನೆ ಮಾಡ್ತಿರ್ಬೋದು ಅನ್ನೋ ರೀತಿ ಕೂಡ ನಾನು ಎಕ್ಸ್ಪ್ಲೇನ್ ಮಾಡ್ತೀನಿ, ಓಕೆನಾ?
ನಿಮ್ಗೆ ಲಾಯಕೆ ಇಲ್ಲ ಈ ಬಿಗ್ ಬಾಸ್ ಮನೆಯಲ್ಲಿ ಇರ್ಲಿಕ್ಕೆ.
ಇದೆಲ್ಲ ತಪ್ಪು ಗುರು. ಈ ಬಿಗ್ ಬಾಸ್ ಮೇಲೆ ಲಾಯಕ್ಕಿಲ್ಲ ಅದು ಇದು ಅಂತ ಹೇಳಕ್ಕೆ ಇವ್ರು ಯಾರೂ ಅಲ್ಲ. ಇವಾಗ ಅವ್ರು ಇದ್ದಾರೆ ಅಂದರೆ ಜನ ಸಪೋರ್ಟ್ ಮಾಡ್ತಿದ್ದಾರೆ, ಇಷ್ಟಪಡ್ತಿದ್ದಾರೆ, ಅದಕ್ಕೋಸ್ಕರ ಇದ್ದಾರೆ. ಅದು ಮೇನ್ ಪಾಯಿಂಟ್ ಆಗಿರುತ್ತೆ. ಇವಾಗ ರಕ್ಷಿತಾ ಯಾಕೆ ಇಲ್ಲಿದ್ದಾರೆ ಅಂದರೆ ಜನ ಇಷ್ಟಪಡ್ತಿದ್ದಾರೆ. ಇವಾಗ ಧ್ರುವಂತ ಹೇಳ್ಬೋದು ನೀನು ಲಾಯಕ್ಕಿಲ್ಲ ಅಂತ, ಹಾಗಂತ ಸತ್ಯ ಆಗ್ಬಿಡುತ್ತಾ? ಬಟ್ ಆ ಥರ ವರ್ಡ್ಗಳನ್ನ ಯೂಸ್ ಮಾಡೋದ್ರಿಂದ ಇವರ ವ್ಯಕ್ತಿತ್ವ ತೋರಿಸುತ್ತೆ. ಅದನ್ನು ಕಡಿಮೆ ಮಾಡ್ಕೊಂಡ್ರೆ ಇವ್ರಿಗೆ ಒಳ್ಳೇದು ಅಂತ ಅನ್ಕೋತೀನಿ.
ನಿಮ್ಗೆ ಹೇಳ್ತಾ ಇದ್ದೀನಿ, ಮರ್ಯಾದೆ ಕ್ರಾಸ್ ಮಾಡ್ತೀನಿ.
ಆ್ಯಂಡ್ ಇವಾಗ ಧ್ರುವಂತ್ ಕಡೆಯಿಂದ ಸೇಮ್ ಅದೇ ಡೈಲಾಗ್. ಅದಕ್ಕೆ ಹೇಳುವಂಥದ್ದು, ನಂಗೆ ಇಲ್ಲಿ ಯಾವ್ದಾದ್ರು ಒಂದು ವಿಷಯ ಎಕ್ಸ್ಪ್ಲೈನ್ ಮಾಡ್ಬೇಕಾದ್ರೆ ಇವ್ರು ಸರಿ ಅವ್ರು ತಪ್ಪು ಅಂತ ಹೇಳಕ್ಕೆ ಇಷ್ಟ ಆಗಲ್ಲ. ಯಾಕಂದರೆ ಇವ್ರೇನೋ ಮಾಡಿದ್ರೆ ಅದು ತಕ್ಕಂತ ಅವ್ರು ಹಾಗೆ ಮಾತಾಡ್ತಾರೆ. ಸೊ ಇವಾಗ ಹೆಂಗೆ ಸರಿ ತಪ್ಪು ಅಂತ ಆಗುತ್ತೆ? ಸುದೀಪಣ್ಣ ಹೇಳಿದ್ರು ಗೊತ್ತಾ, ನೀನು ಅಂದಮೇಲೆ ನೀನು ನೀವು ಅಂತ ಮಾತಾಡಿದ್ರೆ ಒಂದು ಅರ್ಥ ಇರುತ್ತೆ. ಅವ್ರು ನೀನು ಅಂದ್ಬಿಟ್ರು ಅಂದ್ಬಿಟ್ಟು ನೀನು ನೀನು ಹೋಗುವ ಅಂತ ಅಂದಾಗ ಅರ್ಥ ಇರುತ್ತಾ? ಸೇಮ್ ವೇ ಇಲ್ಲಿಗೂ ಕೂಡ ಅಪ್ಲಿಕಬಲ್ ಆಗುತ್ತೆ ಅಂತ ಹೇಳ್ಬೋದು.
ಮರ್ಯಾದೆ ಕ್ರಾಸ್ ಮಾಡ್ತೀನಿ, ಅರ್ಥ ಆಯ್ತಾ?
ಬಿಗ್ ಬಾಸ್ ಇಂದು ರಾತ್ರಿ 9.
ರಕ್ಷಿತಂದು ಇದೊಂದು ಸ್ವಲ್ಪ ಜಾಸ್ತಿ ಆಯಿತು, ಇದು ಬೇಕಾಗಿರಲಿಲ್ಲ. ಅಂದರೆ ಮಾತಾಡಿ, ಪ್ರಾಬ್ಲಮ್ ಇಲ್ಲ, ನಿಮ್ಗೆ ಈ ವಿಷಯ ಇದೆ, ನಿಮ್ಮ ಹತ್ರ ಪಾಯಿಂಟ್ ಇದೆ, ನಿಮ್ಮ ಪರ್ಸ್ಪೆಕ್ಟಿವ್ ರೈಟ್ ಇದೆ ಆ್ಯಕ್ಚುಲಿ ಹೇಳಬೇಕು ಅಂದರೆ. ಸೊ ಅದನ್ನು ಅರ್ಥ ಮಾಡಿಸಿ ಅಥವಾ ರಿಯಾಕ್ಟ್ ಮಾಡುವಂಥದ್ದಲ್ಲಿ ಸ್ವಲ್ಪ ಕಂಟ್ರೋಲ್ ಇಟ್ಕೊಂಡು ಮಾಡಿದ್ರೆ ತುಂಬ ಒಳ್ಳೆಯದು. ಈಗ ನಾನು ಇದಕ್ಕೂ ಹೇಳ್ಬೋದು, ಈಗ ನಾನು ಹೇಳ್ದೆ ಒಂದು ಎಕ್ಸಾಂಪಲ್ ಕೊಡ್ತೀನಲ್ಲ, ಈಗ ನನ್ನ ಕೈ ನನ್ನ ಆ್ಯಕ್ಷನ್ ನಂಗೆ ಕಂಟ್ರೋಲ್ ಸಿಗಲ್ಲ, ಯಾಕಂದ್ರೆ ನಾನು ಇರೋ ಕ್ಯಾರೆಕ್ಟರ್ ಅದನ್ನು ಮಾತಾಡ್ಬೇಕಾದ್ರೆ ಹಂಗೆ ಬಂದುಬಿಡುತ್ತೆ. ಸೇಮ್ ವೇ ಆ ಕ್ಯಾರೆಕ್ಟರ್ ಅದೇ ಹಾಗೆ ಆಗ ಆಡ್ತಾರೆ ಅಂತ. ಬಟ್ ಹಾಗಂತ ನಾವೆಲ್ಲನೂ ಅಕ್ಸೆಪ್ಟ್ ಮಾಡೋಕ್ಕಾಗುತ್ತಾ? ಆ್ಯಂಡ್ ಈ ಥರ ಎಲ್ಲ ಆಡ್ತಾ ಹೋದರೆ ಅದು ಚೆನ್ನಾಗಿ ಕಾಣಿಸುತ್ತಾ? ಖಂಡಿತವಾಗ್ಲೂ ಇಲ್ಲ. ಅತಿ ಆದರೆ ಅಮೃತ ಕೂಡ ವಿಷ ಆಗುತ್ತೆ ಅಲ್ವಾ? ಸೊ ಹಾಗಾಗಿ ಇದು ತಪ್ಪಿದೆ. ಆ್ಯಂಡ್ ಎಕ್ಸ್ಟ್ರೀಮ್ ಲೆವೆಲ್ಗೆ ಹೋಗೋದಿದೆಯಲ್ಲ, ಅದು ತುಂಬ ತಪ್ಪು. ಆ್ಯಂಡ್ ಅವರೇ ಲಿಮಿಟ್ನ ಕ್ರಾಸ್ ಮಾಡ್ತಿದ್ದಾರೆ ಅಂದಾಗ ಲಿಮಿಟ್ನ ಕ್ರಾಸ್ ಮಾಡೋದು ಖಂಡಿತವಾಗ್ಲೂ ತಪ್ಪು. ಇವ್ರು ಇದೇ ರೀತಿ ಮತ್ತೆ ರಂಪಾಟಗಳು ಜಾಸ್ತಿ ಮಾಡ್ತಾ ಹೋದರೆ, ಸಿಚುವೇಶನ್ನ ಕರೆಕ್ಟಾಗಿ ಹ್ಯಾಂಡಲ್ ಮಾಡಲಿಲ್ಲ ಅಂದರೆ, ಅದು ಕೂಡ ಇಷ್ಟು ದಿನ ಇದ್ದ ಮೇಲೆ ಎಲ್ಲ ವಿಷಯಗಳು ತಿಳ್ಕೊಂಡ್ಮೇಲೆ ಮಾಡಲಿಲ್ಲ ಅಂದರೆ ತುಂಬ ಕಷ್ಟ ಆಗುತ್ತೆ. ಯಾಕಂದರೆ ತುಂಬ ವಿಷಯಗಳಲ್ಲಿ ತುಂಬ ಮೆಚುರಿಟಿ ಇಟ್ಕೊಂಡಿರುವಂಥ ಹುಡುಗಿ ಈ ಥರ ಹಾಡುವಂಥದ್ದು ತುಂಬ ತಪ್ಪಾಗುತ್ತೆ. ಎಷ್ಟೋ ವಿಷಯನ ಸರಿ ಮಾಡ್ಕೋತಾ ಇದ್ದಾರೆ ಅಂದರೆ ಈ ವಿಷಯ ಕೂಡ ಸರಿ ಮಾಡ್ಕೊಂಡ್ರೆ ಅವ್ರ ಜೀವನಕ್ಕೆ ಒಳ್ಳೆಯದು. ನೋಡೋಣ ಏನು ಮಾಡ್ತಾರೆ ಏನು ಕತೆ ಅಂತ. ಸೊ ಇದಿಷ್ಟು ನನ್ನ ವಿಡಿಯೋ ಆಗಿತ್ತು, ನನ್ನ ರಿವ್ಯೂ ಆಗಿತ್ತು. ಸಿಗೋಣ ಮತ್ತೆ. Thank you guys, love you guys, bye.